ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಅನಾಮಿಕ ದೂರುದಾರ ಕೊಟ್ಟಂತಹ ದೂರು SIT ದಾರಿ ತಪ್ಪಿಸ್ತಾ? SIT ದಾರಿ ತಪ್ಪಿಸಿದ್ನ ಈ ಅನಾಮಿಕ? ತನಿಖೆಗೆ ಇಳಿದಂತಹ SIT ರಚನೆಯಾಗಿ 40 ದಿನ ಆಗಿದೆ. 40ನೇ ದಿನಕ್ಕೆ ಅನಾಮಿಕನ ವಿಚಾರಣೆ ಈಗ ನಡೀತಾ ಇದೆ. ತಲೆಬುರುಡೆ ಹೊತ್ತು ತಂದಿದ್ದಂತಹ ಅನಾಮಿಕ, ಈ ಅನಾಮಿಕನ ವಿಚಾರಣೆಯನ್ನ ಮಾಡ್ತಾ ಇದೆ SIT. ಶನಿವಾರ 4 ತಾಸು ವಿಚಾರಣೆ ನಡೀತು. ಇವತ್ತು 7-8 ತಾಸಿನಿಂದ ವಿಚಾರಣೆ ಆಗ್ತಾನೆ ಇದೆ. ನೂರಾರು ಶವಗಳನ್ನ ಹೂತು ಹಾಕಿದ್ದೆ ಅಂತ ಅನಾಮಿಕ ದೂರುದಾರ ಹೇಳಿಕೆಯನ್ನ ಕೊಟ್ಟಿದ್ದ. ಅನಾಮಿಕ ತಂದಂತಹ ತಲೆಬುರುಡೆ, ಹಾಗಾದ್ರೆ ಈ ತಲೆಬುರುಡೆ ಯಾರದ್ದು? SIT ವಿಚಾರಣೆ ಮಾಡ್ತಾ ಇದೆ. ಇದರ ಜೊತೆಗೆ ಸರಣಿ ಹತ್ಯೆ, ಅತ್ಯಾಚಾರದ ಆರೋಪ ಕೂಡ ಆತ ಮಾಡಿದ್ದ. ಇದರ ಬಗ್ಗೆಯೂ ಕೂಡ ಆತನಿಂದ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಿಕ್ಕೆ ಅನಾಮಿಕ ದೂರುದಾರ ಪರದಾಡ್ತಾ ಇದ್ದಾನಂತೆ. ಗೊಂದಲದ ಹೇಳಿಕೆಗಳನ್ನ ನೀಡ್ತಾ ಇದ್ದಾನಂತೆ ಈ ಅನಾಮಿಕ. SIT ರಚನೆಯಾದ 40 ದಿನಕ್ಕೆ ಅನಾಮಿಕನ ವಿಚಾರಣೆ ನಡೀತಾ ಇದೆ. ಬುರುಡೆ ಹೊತ್ತು ತಂದಿದ್ದ ಕುರಿತಾಗಿ ಅನಾಮಿಕನಿಗೆ SIT ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಮಾಡ್ತಾ ಇದೆ. ಅವೆಲ್ಲದಕ್ಕೂ ಕೂಡ ಸಮರ್ಪಕವಾಗಿ ಉತ್ತರವನ್ನ ಕೊಡೋದಿಕ್ಕೆ ಪರದಾಡ್ತಾ ಇದ್ದಾನೆ ಈ ಅನಾಮಿಕ ದೂರುದಾರ. ಗೊಂದಲದ ಹೇಳಿಕೆಗಳನ್ನ ನೀಡ್ತಾ ಇದ್ದಾನಂತೆ. SIT ಅಧಿಕಾರಿಗಳ ಮುಂದೆ ದೂರುದಾರನ ಹೈಡ್ರಾಮಾ. ಬುರುಡೆ ತಂದಿದ್ದು ಎಲ್ಲಿಂದ ಎಂಬ ಪ್ರಶ್ನೆಗೆ ಆತ ಉತ್ತರವನ್ನೇ ಕೊಡ್ತಾ ಇಲ್ವಂತೆ. ಬಂಗ್ಲೆಗುಡ್ಡ, ಕಲ್ಲೇರು, ಬೋಳಿಯಾರು ಕಾಡು ಅಂತ ಹೇಳ್ತಾ ಇರುವ ಅನಾಮಿಕ ಪೊಲೀಸರ ಮುಂದೆ ಒಂದು ರೀತಿ ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ. SIT ಮುಂದೆ ದೂರುದಾರ ಅನಾಮಿಕನ ಹೇಳಿಕೆ ದಾಖಲಾಗಿದೆ. ಅಧಿಕಾರಿಗಳ ಮುಂದೆ ಅಸಲಿ ಸತ್ಯ ಬಾಯ್ಬಟ್ನ ಈ ಅನಾಮಿಕ. ದೂರುದಾರನ ವಿಡಿಯೋ ಹೇಳಿಕೆಯನ್ನ SIT ಅಧಿಕಾರಿಗಳು ರೆಕಾರ್ಡ್ ಮಾಡಿಕೊಂಡಿದ್ದಾರೆ. 2014ರಲ್ಲಿ ಧರ್ಮಸ್ಥಳ ಬಿಟ್ಟಂತಹ ಅನಾಮಿಕ ದೂರುದಾರ ನಂತರ ಆತ ತಮಿಳುನಾಡಿನಲ್ಲಿದ್ದ. 2023ರಲ್ಲಿ ಕೆಲವು ಜನರ ಗುಂಪು ನನ್ನನ್ನು ಸಂಪರ್ಕಿಸಿ ಮಾತನಾಡ್ತು. ಕಾನೂನು ಪ್ರಕಾರವೇ ಶವ ಹೂತಿದ್ದೆ ಅಂತ ಆ ಗುಂಪಿಗೆ ಹೇಳಿದ್ದೆ. ಬುರುಡೆ ಕೊಟ್ಟು ಪೊಲೀಸರ ಮುಂದೆ ಶರಣಾಗಲು ಆ ಗುಂಪು ನನಗೆ ಹೇಳ್ತು. ಬುರುಡೆ ತಂದುಕೊಟ್ಟು ಅವರು ಹೇಳಿದಂತೆ ನಾನು ನಡೆದುಕೊಂಡೆ. SIT ಮುಂದೆ ಅನಾಮಿಕ ದೂರುದಾರ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಕಾನೂನು ಪ್ರಕಾರವೇ ಶವಗಳ ಹೂತಿದ್ದೆ ಅಂತ ಆ ಗುಂಪಿಗೆ ಹೇಳಿದ್ದೆ. ಬುರುಡೆ ಕೊಟ್ಟು ಪೊಲೀಸರ ಮುಂದೆ ಶರಣಾಗೋದಿಕ್ಕೆ ಆ ಗುಂಪೇ ಹೇಳಿತ್ತು ಅಂತ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾನೆ.
ಇದು Asianet news network ಪ್ರಸ್ತುತಿ.